ಮೋಡಗಳ ಕಾರಣದಿಂದ ಚಂದ್ರಮೌಳೇಶ್ವರನ ಲಿಂಗದ ಮೇಲೆ ಬೀಳದ ಸೂರ್ಯನ ರಶ್ಮಿ. ಪ್ರತಿ ವರ್ಷವೂ ಮಕರ ಸಂಕ್ರಾಂತಿಯ ದಿನದಂದು ಚಂದ್ರಮೌಳೇಶ್ವರನ ದೇಗುಲದ ಲಿಂಗದ ಮೇಲೆ ಬೀಳುತ್ತಿದ್ದ ಸೂರ್ಯರಶ್ಮಿ. ಶ್ರೀರಂಗಪಟ್ಟಣ ಹೊರವಲಯದ ಚಂದ್ರವನ ಆಶ್ರಮದಲ್ಲಿರುವ ಚಂದ್ರಮೌಳೇಶ್ವರ ದೇಗುಲ. ಪ್ರತಿ ಸಂಕ್ರಾಂತಿಯಂದು ಈ ದೇಗುಲದ ಸನ್ನಿಧಿಯಲ್ಲಿ ನಡೆಯುತ್ತಿದ್ದ ಸೂರ್ಯರಶ್ಮಿ ಪವಾಡ. ಬೆಳಿಗ್ಗೆ 7:30 ಆದರೂ ಮೋಡದ ಕಾರಣದಿಂದ ಸೂರ್ಯ ಅದೃಶ್ಯ. ಪ್ರತಿ ಸಂಕ್ರಾಂತಿಯಂದು ಬೆಳಿಗ್ಗೆ 7 ಗಂಟೆಯಿಂದ 7:15ರ ಒಳಗೆ ಲಿಂಗದ ಮೇಲೆ ಬೀಳುತ್ತಿದ್ದ ಸೂರ್ಯರಶ್ಮಿ. ಈ ಸೂರ್ಯರಶ್ಮಿಯ ಪವಾಡ ಕಣ್ತುಂಬಿಕೊಳ್ಳಲು ಈ ದೇಗುಲಕ್ಕೆ ಬರುತ್ತಿದ್ದ ನೂರಾರು ಸಂಖ್ಯೆಯ ಭಕ್ತರು. ಈ ವರ್ಷ ಮೋಡದಿಂದ ಈ ಪವಾಡ ಕಾಣಲಾಗದೆ ಭಕ್ತರಲ್ಲಿ ನಿರಾಸೆ. ಚಂದ್ರಮೌಳೇಶ್ವರನ ಲಿಂಗದ ಮೇಲೆ ಸೂರ್ಯರಶ್ಮಿ ಬೀಳದ ಹಿನ್ನೆಲೆ ಈ ಬಾರಿ ಇಡೀ ಜಗತ್ತಿಗೆ ಕಾದಿದೆಯಾ ಗಂಡಾಂತರ. ಚಂದ್ರಮೌಳೇಶ್ವರನ ಪೀಠಾಧ್ಯಕ್ಷ ಶ್ರೀ ತ್ರಿನೇತ್ರ ಮಹಾಯೋಗಿ ಸ್ವಾಮೀಜಿಯಿಂದ ಆತಂಕ. ಶ್ರೀರಂಗಪಟ್ಟಣದ ಚಂದ್ರವನ ಆಶ್ರಮದಲ್ಲಿ ಸ್ವಾಮೀಜಿ ಸ್ಫೋಟಕ ಹೇಳಿಕೆ. ಈ ಬಾರಿ ಹೆಚ್ಚು ಪ್ರಕೃತಿ ವಿಕೋಪ ಸಂಭವಿಸಿ ಪ್ರಾಣಹಾನಿಯಾಗಲಿದೆ ಎಂದು ಸ್ವಾಮೀಜಿ ಆತಂಕ. ಭೂಕಂಪ, ಪ್ರಳಯ, ಬೆಟ್ಟ ಕುಸಿತ, ಬಿರುಗಾಳಿ ಸೇರಿದಂತೆ ಹಲವು ರೀತಿ ಅನಾಹುತ ಆಗಲಿದೆ. ಇದ್ಯಾವುದೂ ಆಗಬಾರದು ಎಂದು ನಾವು ಕೂಡ ಪ್ರಾರ್ಥನೆ, ಮೌನವ್ರತ ಹಾಗೂ ಪೂಜೆ ಸಲ್ಲಿಕೆ ಮಾಡ್ತಿದ್ದೇವೆ. ಇದೆಲ್ಲವೂ ಪ್ರಕೃತಿಯ ಮೇಲೆ ನಾವು ಮಾಡ್ತಿರೋ ಕೆಡುಕುಗಳಿಂದ ಆಗಲಿದೆ. ಸೂರ್ಯರಶ್ಮಿ ಲಿಂಗದ ಮೇಲೆ ಬೀಳದೇ ಇರೋದು ಅಪಶಕುನ ಎಂದ ಸ್ವಾಮೀಜಿ.
ಶ್ರೀ ಗುರುಭ್ಯೋ ನಮಃ. ಪ್ರತಿ ವರ್ಷದಂತೆ ಚಂದ್ರಮೌಳೇಶ್ವರನಲ್ಲಿ ಸೂರ್ಯದೇವ ಸ್ಪರ್ಶ ಮಾಡುವಂಥ ಒಂದು ವಾಡಿಕೆ. ಈ ಒಂದು ಸಂಕ್ರಮಣದಲ್ಲಿ ದಕ್ಷಿಣಾಯನ ಮುಗಿದ ಮೇಲೆ ಉತ್ತರಾಯಣ ಬರುವಂಥದ್ದು. ಧನುರ್ಮಾಸದಲ್ಲಿ ಭಾಳಷ್ಟು ಬೆಳಗಿನ ಜಾವ ದೇವಸ್ಥಾನಗಳಲ್ಲಿ ಪೂಜೆ ಮಾಡ್ತಾರೆ ಅಂತಂದರೆ ಭಾಳಷ್ಟು ಜನರು ಮಾಡ್ತಾರೆ. ಆದರೆ ಏನಂತಂದರೆ ಸೂರ್ಯ ಉದಯಿಸಿದ ಮೇಲೆ ಸ್ವರ್ಗದಲ್ಲಿ ಬಾಗಿಲು ಹಾಕಿರ್ತದೆ ಅನ್ನೋದಕ್ಕೋಸ್ಕರ ಬಾಗಿಲು ತೆರೆದಂಥ ಸಂದರ್ಭ ಬೆಳಗಿನ ಜಾವನೇ ಪೂಜೆ ಮಾಡುವಂಥ ವಾಡಿಕೆ. ಆದರೆ ಧನುರ್ಮಾಸ ಮುಗಿದು ಪ್ರಥಮ ಹಬ್ಬ ಅಂತ ಅಂದರೆ ನಮ್ಮ ಸಂಕ್ರಾಂತಿ ಹಬ್ಬ. ನಮ್ಮ ರೈತರಿಗಾಗ್ಬೋದು, ಹೆಣ್ಮಕ್ಳಿಗಾಗ್ಬೋದು, ಉದ್ಯಮಿಗಳಾಗ್ಬೋದು, ಎಲ್ಲ ದೇವಾನ್ ದೇವತೆಗಳಿಗೆ ಆರಾಧಿಸುವಂಥ ಒಂದು ವಿಶೇಷವಾದಂಥ ಹಬ್ಬ. ಈ ಅಂಥ ಸಂದರ್ಭದಲ್ಲಿ ಇವತ್ತು ಮೋಡ ಕವಿದಿರುವಂಥದ್ದು, ಮಳೆ ಬಿಟ್ಟಿರುವಂಥದ್ದು ಎಲ್ಲ ನೋಡಿದ್ರೆ ಬಹುಶಃ ಈ ರಾಜ್ಯಗಳಲ್ಲಿ ಏನಂತ ಅಂತಂದರೆ ಶ್ರದ್ಧಾ ಮತ್ತು ಭಕ್ತಿಗಳು ಅತ್ಯಂತ ಮುಖ್ಯವಾಗಿ ಭಗವಂತನ ಕಡೆ. ಯಾಕೆ ಅಂತಂದರೆ ಪಂಚಭೂತಗಳನ್ನು ಕೊಟ್ಟಿರುವನು ಭಗವಂತ, ಯಾವುದೇ ಅಪೇಕ್ಷೆ ಇಲ್ಲದೆ ನಿರಾಪೇಕ್ಷೆಯಾಗಿ ಕೊಟ್ಟಿರ್ತಾನೆ. ಅವನಿಗೆ ಕೃತಜ್ಞತೆ ಸಲ್ಲಿಸುವಂಥದ್ದು ಮನುಷ್ಯರಲ್ಲಿ ಭಗವಂತನಿಗೆ ಕೊಡೋ ಶಕ್ತಿ ಜಗತ್ತಲ್ಲಿ ಯಾರಿಗೂ ಇಲ್ಲ.